ಕನಕ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೆಲ್ಲರೂ ಕೂಡ ಸೇರಿ ಈ ವರ್ಷದ ಪ್ರತಿಭಾವಂತ ವಿದ್ಯಾರ್ಥಿಗಳ ಪೋಷಕರನ್ನ ಕರೆಸಿ ಅವರನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಿದರು. ಸ್ಥಿರನಿಧಿ ಠೇವಣಿ ಇಟ್ಟಂಥ ಸಮಾಜದ ಬಂಧುಗಳನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಿದರು. ನಿವೃತ್ತ ನೌಕರರನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಿದರು. ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಸಂಘ ಇವತ್ತು ಮಾಡಿದೆ ಅಂದರೆ ತಪ್ಪಾಗಲಾರ್ದು. ಮಹಾಂತೇಶ್ ಮತ್ತು ಅವರ ಸಂಘಟನೆ ಇವತ್ತು ಒಳ್ಳೆ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದರೆ ಅಂತೇಳಿ ತುಂಬ ಹೃದಯದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂಘಟನೆ ಮುಂದುವರಿಬೇಕು, ಸಂಘಟನೆಯಲ್ಲಿ ಬಿರುಕು ಬರಬಾರ್ದು. ಆ ಬಿರುಕು ಬರದ ರೀತಿ ಎಲ್ಲರೂ ಕೂಡ ವ್ಯವಸ್ಥಿತವಾಗಿ ಸಂಘಟಿತರಾಗಿ ತಮ್ಮ ಸೇವೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿಯಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿರಿ. ಇವತ್ತು ನಮಗೂ ಅನೇಕ ಸಲಹೆಗಳನ್ನು ಕೊಟ್ಟಿದ್ದೀರ, ಆ ಎಲ್ಲ ಸಲಹೆಗಳನ್ನು ಕೂಡ ಈಡೇರಿಸ್ತಕ್ಕಂಥ ಕೆಲಸವನ್ನು ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ಇವತ್ತು ಸಮಾಜದ ಎಲ್ಲರೂ ಮನೆಗೆ ದೇಣಿಗೆ ಕೇಳಕ್ಕೆ ಹೋದಾಗ ಕಲ್ಯಾಣ ಮಂಟಪ ಮುಗಿಸಿಲ್ಲ ಅಂತ ಎಲ್ಲರೂ ಕೇಳಿದರು ಅಂತಕ್ಕಂಥ ಮಾತನ್ನು ಈ ಕನಕ ನೌಕರ ಸಂಘದ ಅಧ್ಯಕ್ಷರು ಹೇಳಿದರು. ಅದನ್ನು ಸ್ವೀಕಾರ ಮಾಡಿದ್ದೀವಿ. ಅದಕ್ಕೆ ಲಗತ್ತ ಹಣವನ್ನು ನಮ್ಮ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಿಗೆ ಮತ್ತೆ ಹಿಂದೆ ಕೊಟ್ಟಿರ್ತಕ್ಕಂಥ ಹಣ ಒಂದೂವರೆ ಕೋಟಿ ಹಣದ ಜೊತೆಗೆ ಮತ್ತೆ ಮೂರು ಕೋಟಿ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಹಣವನ್ನು ಬಳಕೆ ಮಾಡಿ ಬೇಗನೆ ಮುಗಿಸಿ ಮುಂದಿನ ಏನೀಗ ಕನಕ ಸಾಂಸ್ಕೃತಿಕ ನೌಕರರ ಸಂಘದ ವತಿಯಿಂದ ಇಂಥ ಒಂದು ಸಭೆ ನಡೆದಿದೆ, ಅದು ಮುಂದೆ ನಿಮ್ಮದೇ ಆದ ಕನಕ ಸಮುದಾಯ ಭವನದಲ್ಲಿ ನಡೆಸ್ತಕ್ಕಂಥ ಆಶ್ವಾಸನೆ ನಮ್ಮ ಅಧ್ಯಕ್ಷರು ಕೊಡಬೇಕು ಅಂತೇಳಿ ಕೇಳ್ತೀನಿ. ಬೇಗನೆ ಹಣ ಬಿಡುಗಡೆ ಮಾಡಿಸ್ಕೊಡ್ತೀವಿ. ಇವತ್ತಲ್ಲಿ ಆ ಕೆಲಸವನ್ನು ನೆರವೇರಿಸ್ತಕ್ಕಂಥ ಕೆಲಸ ಆಗ್ತದೆ ಅಂತಕ್ಕಂಥ ಆಶಾಭಾವನೆ ಮಾತುಗಳನ್ನು ಹೇಳಿ ಇವತ್ತು ಕನಕ ನೌಕರರ ಸಂಘ, ಸಮಾಜದ ಬಂಧುಗಳು, ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರನ್ನೂ ಕೂಡ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನು ನಮ್ಮ ನೌಕರರ ಸಂಘ ಮಾಡಿದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಸಂಘ ಪ್ರಾರಂಭವಾಗಿ ಅಂದಿನಿಂದಲೂ ಸಹ ನಿರಂತರವಾಗಿ ಕೆಲಸ ಕಾರ್ಯಗಳಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಸಂಘ. ಈ ಸಂಘದಲ್ಲಿ ಸಾಕಷ್ಟು ಮುಂದಿನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತನ್ನ ನೋವುಗಳನ್ನು ಅನುಭವಿಸದೇ ಆಗದೇ ಇದ್ದಾಗ ಆ ಸಂದರ್ಭದಲ್ಲಿ ಒಂದು ನೌಕರರ ಸಂಘ, ಕನಕ ನೌಕರರ ಸಂಘವನ್ನು ಕಟ್ಟಿದರು. ಈ ಸಂಘ ಪ್ರಾರಂಭವಾದಾಗಿನಿಂದಲ್ಲ ಒಂದಲ್ಲ ಎರಡಲ್ಲ ಸುಮಾರು ಕೆಲಸಗಳನ್ನು ಮಾಡ್ತಾ ಬಂದಿದೆ. ಈಗಾಗಲೇ ಅದರ ನಂತರದಲ್ಲಿ ನಮ್ಮ ಶ್ರೀಧರ್ ಮತ್ತು ಶಾಂತಕುಮಾರ್ ಅವರು ಸಹ ಅತ್ಯುತ್ತಮವಾಗಿ ಅವರ ತಂಡ ಕೆಲಸ ಕಾರ್ಯಗಳನ್ನು, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಜೊತೆಗೆ ಈ ಸಂಘದ ಮತ್ತು ಕನಕ ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೂ ಸಹ ಸ್ಪಂದಿಸ್ತಾ ಬಂದಿದೆ.
ತದನಂತರ ಮತ್ತೊಮ್ಮೆ ಈ ಇಪ್ಪತ್ತೈದನೇ ವರ್ಷದಲ್ಲಿ ಮತ್ತೊಮ್ಮೆ ನಮಗೆ ಅಧ್ಯಕ್ಷ ಆಗ್ತಕ್ಕಂಥ ಅವಕಾಶ ಸಿಕ್ತು. ಈ ಒಂದು ಅವಕಾಶದಲ್ಲಿ ಇಪ್ಪತ್ತೈದನೇ ವರ್ಷದ ಆಚರಣೆಯನ್ನು, ಸಂಭ್ರಮಾಚರಣೆಯನ್ನು ಸಹ ನಾವು ಈ ಸಂದರ್ಭದಲ್ಲಿ ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮ ಸಿಕ್ತು. ಈ ಸಂಘದ ವತಿಯಿಂದ ನಾವೇನೇನು ಹಮ್ಮಿಕೊಳ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಸಂಘದ ವತಿಯಿಂದ ಕನಕ ಸಮುದಾಯವನ್ನು ಒಂದುಗೂಡಿಸಿ ಪರಸ್ಪರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಮುಂದುವರಿಯುವುದಕ್ಕೆ ನಮ್ಮ ಸಂಘ ಸಹಕಾರ ನೀಡ್ತಕ್ಕಂಥದ್ದು. ಜೊತೆಗೆ ಸಂಘದ ವತಿಯಿಂದ ಜನಾಂಗದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಅಗತ್ಯವಾದ ಸಹಕಾರ ಕೊಡ್ತಕ್ಕಂಥದ್ದು. ಇದನ್ನು ನಮ್ಮ ಶಶಿಧರ್ ಮತ್ತು ವೆಂಕಟೇಶ್ವರವರ ನೇತೃತ್ವದಲ್ಲಿ ಒಂದು ಬಡ ವಿದ್ಯಾರ್ಥಿಗಳ ನಿಧಿಯನ್ನು ಮಾಡಿದರೆ ಅದರ ಅದರಂತೆ ಈಗ ಅದು ಸಹ ನಡ್ಕೊಂಡು ಬರ್ತಾ ಇದೆ. ಸಂಘದ ವತಿಯಿಂದ ಕನಕ ಸಮುದಾಯದ ಮಠಗಳಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಹಾಗೂ ಸಹಕಾರ ನೀಡುವುದು, ಕನಕ ಸಮುದಾಯದ ನೌಕರರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಮತ್ತು ಕ್ರೀಡಾ ಚಟುವಟಿಕೆಗಳನ್ನು ಸಹ ಹಮ್ಮಿಕೊಳ್ತಾ ಬಂದಿದೆ. ಶ್ರೀಮಠದ ಜೊತೆಯಲ್ಲಿ ಕ್ರೀಡೆಗಳಿಗೆ ಈಗ ಸ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ಒಂದು ಕನಕ ಕಪ್ ಅಂತಕ್ಕಂಥ ಕ್ರೀಡೆಯನ್ನು ಸಹ ಈ ಕನಕ ನೌಕರರ ಸಂಯುಕ್ತ ಆಶ್ರಯದಲ್ಲಿ ಸಹ ನಡೆಸಿಕೊಂಡು ಬಂದಿದ್ದೀವಿ. ಈಗಾಗಲೇ ಎಲ್ಲ ಜನಾಂಗದ ಏನು ವಿದ್ಯಾರ್ಥಿಗಳಿದ್ದಾರೆ, ಕ್ರೀಡಾಪಟುಗಳಿದ್ದಾರೋ ಅವ್ರಿಗೂ ಸಹ ಶ್ರೀಮಠ ಮತ್ತು ಕನಕ ನೌಕರರ ಸಂಘದ ಒಟ್ಟುಗೂಡಿಕೊಂಡು ಒಂದು ಕ್ರೀಡಾಕೂಟವನ್ನು ನಡೆಸಿಕೊಂಡು ಬರ್ತಾ ಇದೆ. ಸಂಘದ ವತಿಯಿಂದ ಜನಾಂಗದ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ Navodaya, N M M S, Morarji ಶಾಲೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತಪಸ್ಸು, ಸಾಧನ, ವಸತಿ ಶಾಲೆಗಳಿಗೆ ಪ್ರವೇಶ ಪಡೆಯುವಂತಾಗಲು ಸಹ ತರಬೇತಿ ನೀಡ್ತಕ್ಕಂಥದ್ದು ಈ ಸಂಘದ ಒಂದು ಉದ್ದೇಶ ಆಗಿದೆ. ಸಂಘದ ವತಿಯಿಂದ ಹೋಬಳಿ ಮಟ್ಟದ ಸಂಘಗಳನ್ನು ಸ್ಥಾಪನೆ ಮಾಡಿ ಅವುಗಳ ಮೇಲ್ವಿಚಾರಣೆ ನೋಡಿಕೊಳ್ಳಲು ಹೋಬಳಿಗೊಬ್ಬರು ಸಂಘಟನಾ ಕಾರ್ಯದರ್ಶಿಯನ್ನು ಈಗಾಗಲೇ ನೇಮಿಸಿದ್ದೇವೆ. ಸಂಘದ ವತಿಯಿಂದ ನೇತ್ರದಾನ, ರಕ್ತದಾನ ಶಿಬಿರ, ಉಚಿತ ವೈದ್ಯಕೀಯ ಸಪ ತಪಾಸಣಾ ಶಿಬಿರವನ್ನು ಸಹ ನಡೆಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ನಿವೃತ್ತ ನೌಕರರಿಗೂ ಸಹ ಅದನ್ನು ವರ್ಷಕ್ಕೊಂದ್ಸರಿ ನಾವು ಸನ್ಮಾನ ಮಾಡ್ತಿದ್ವಿ. ಅದೇ ರೀತಿ ಈಗ ನಾವು ಬದಲಾವಣೆಯನ್ನು ಮಾಡಿಕೊಂಡಿದ್ದೀವಿ. ಸಂಘದ ಬಾಡಿಯಲ್ಲಿ ಮೂರು ತಿಂಗಳಿಗೊಮ್ಮೆ ನಾವು ನಿವೃತ್ತ ನೌಕರಿ, ಕನಕ ನೌಕರರು ಯಾರೇ ಇರಲಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ವಿ. ಈಗಾಗಲೇ ಅದು ಚಾಲನೆಯಲ್ಲಿದೆ. ಜೊತೆಗೆ ನಮ್ಮ ಸಂಘದ ಕಚೇರಿ ಇರಲಿಲ್ಲ ನೌಕರರ ಸಂಘ, ಈಗಾಗಲೇ ನಮ್ಮ ಗುರುಗಳ ಒಂದು ಅಪ್ಪಣೆಯನ್ನು ಪಡ್ಕೊಂಡು ಹಾಗೂ ನಮ್ಮ ಶಾಸಕರ ಅನುಮತಿಯನ್ನು ಪಡ್ಕೊಂಡು ಈಗ ಸಂಘದ ಕಚೇರಿಯನ್ನು ಸಹ ಸಂಘದ ಕಚೇರಿ ನಮ್ಮ ನಮ್ಮ ಶಾಸಕರು ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಅವರು ಸಹ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಒಂದು ಏನಾಗಿದೆ ಅಂದ್ರೆ ಒಂದು ಮಾಹಿತಿ ಕೊಡುವಂತಹ ವಸ್ತು ಆಗೋಗ್ಬಿಟ್ಟಿದೆ. ಏನಪ್ಪ ಎಜುಕೇಶನ್, ಪಿ ಎಚ್ ಡಿ ಆಗಲಿ ತಪ್ಪಿದ್ರೆ ನೀನು ಡಿಗ್ರಿ ತಗೋ, ಮಾಸ್ಟರ್ ಡಿಗ್ರಿ ತಗೋ, education is just an inflow of messages, but ಅದು ಎಜುಕೇಶನ್ ಅಲ್ಲ. ಎಜುಕೇಶನ್ ಅನ್ನೋದು ಆ ಮಾಹಿತಿಗಳನ್ನ ನೀವು ತೆಗೆದುಕೊಂಡು ನೀವು ನಿಮ್ಮ ಸಮಾಜಕ್ಕೆ, ನಿಮ್ಮ ಒಂದು ಸುತ್ತಮುತ್ತಲಿನಲ್ಲಿರುವಂಥವ್ರಿಗೆ ಜೀವನವನ್ನು ಯಾವ ರೀತಿ ಉತ್ತಮಗೊಳಿಸ್ತೀರಾ ಅನ್ನೋದು ಎಜುಕೇಶನ್ನ ಇಂಪಾರ್ಟೆಂಟ್ ಬಹು ಅಂಗವಾಗಿರ್ತದೆ.
ಶೈಕ್ಷಣಿಕ ನಾವೆಲ್ಲ ಏನು ಅಂದ್ಕೊಂತೀವಿ ಅಂದ್ರೆ ಮಾರ್ಕ್ಸ್ ತೊಗೊಂಡ್ಬಿಟ್ರೆ ಮಾತ್ರ ನಾವು ತುಂಬ ಸಕ್ಸಸ್ ಆಗ್ತೀವಿ ಅಂತ ಹೇಳ್ತೀವಿ. ನೀವು ನಾವು ಮಾರ್ಕ್ಸ್ ತೊಗೊಳೋದು ಕೇವಲ ಒಂದು ನಮಗೆ ಅನಿಸಿದಂತಹ ಒಂದು ಉದ್ಯೋಗ ಮಾತ್ರ ನಾವು ಪಡ್ಕೋಬೋದು. ಆದರೆ ಆ ಉದ್ಯೋಗದ ಆಮೇಲೆ ಬರ್ತಕ್ಕಂಥ ಯಾವುದೇ ರೀತಿಯ ಸಂದರ್ಭಗಳನ್ನು ನಿಭಾಯಿಸಲು ನಮ್ಮಲ್ಲಿರ್ತಕ್ಕಂತಹ ಧ್ಯೇಯ ಮತ್ತು ಆ ಶೈಕ್ಷಣಿಕತೆಯನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಂತೀವೋ ಆ ರೀತಿ ಅದ್ರ ಮೇಲೆ ಆಧಾರವಾಗಿ ನಿಲ್ಲುತ್ತೆ.
ಸಂಘಟನೆ ತುಂಬ ಮುಖ್ಯ. ಇಪ್ಪತ್ತೈದು ವರ್ಷದ ಹಿಂದೆಯೇ ನೀವು ಈ ಸಂಘಟನೆ ಸ್ಥಾಪಿಸಿ ಈ ಇಪ್ಪತ್ತೈದನೇ ವರ್ಷ ಈ ಸಮಾರಂಭವನ್ನು ಮಾಡ್ತಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಸಂಘಟನೆ ಮಾಡಿದ ಮೇಲೆ ಆ ಸಂಘಟನೆಯನ್ನು ಉಪಯೋಗಿಸ್ಕೊಳ್ಳೋದು ತುಂಬ ತುಂಬ ಮುಖ್ಯ. ಯಾವ ಕಾರ್ಯಕ್ಕಾಗಿ ಅದನ್ನು ಉಪಯೋಗಿಸ್ತೀವಿ ಅನ್ನೋದು. ನೀವೆಲ್ಲ ಇಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಗಳಿಗೆ ಯಾವ ರೀತಿ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಿ, ಅದು ಸಮಾಜಕ್ಕೆ ತುಂಬ ದೊಡ್ಡ ಕೊಡುಗೆ ಆಗುತ್ತೆ.
ಇಲ್ಲಿರೋಂಥ ನೆರೆದಿರೋಂಥ ಒಂದು ಪೇರೆಂಟ್ಸಲ್ಲಿ ಏನಂದರೆ ತುಂಬ ಪ್ರೆಷರ್ ಹಾಕೋದು ಅಷ್ಟು ಒಳ್ಳೇದಲ್ಲ. ಸಾಧನೆ ಇರಬೇಕು, ಅವರಿಗೆ ಕಠಿಣ ಪರಿ ಪರಿಶ್ರಮ ಇರಬೇಕು, ಕಠಿಣ ಪರಿಶ್ರಮ ಇರಬೇಕು, ಒಪ್ಕೊಳ್ತೀನಿ. ಆದರೆ ಆ್ಯಸ್ ಎ ಪೇರೆಂಟ್ ಒಂದು ವರ್ಷ ಅವ್ರು ಓದಲಿ, ಎರಡು ವರ್ಷ ಆದಮೇಲೆ ಅದು ಅವ್ರಿಗೆ ಅಷ್ಟೊಂದು ಪ್ರೆಷರ್ ಆಗಿ ನೀನು ಡಾಕ್ಟ್ರೇ ಆಗಬೇಕು, ಇಂಜಿನಿಯರೇ ಆಗಬೇಕು ಅನ್ನೋ ಒಂದು ಪ್ರೆಷರ್ ಕೊಡದೆ ಅವರು ಯಾವ ಒಂದು ಅವ್ರ ಫೀಲ್ಡಲ್ಲಿ ಅವರು ಎಕ್ಸೆಲ್ ಆಗ್ತಾರೋ ಆ ಫೀಲ್ಡ್ಗೆ ನೀವು ಅವ್ರನ್ನ ತಯಾರು ಮಾಡಿದ್ದಾದರೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೀಳರಿಮೆ ಇಲ್ಲದೆ ಅವರವನ್ನ ಜೀವನವನ್ನು ಅವರು ಖಂಡಿತವಾಗ್ಲೂ ರೂಪಿಸ್ಕೊಳ್ತಾರೆ.
ಇವತ್ತು ಗ್ಲೋಬಲೈಸೇಷನ್ಸು ಮತ್ತು ಲಿಬರಲೈಸೇಷನ್ಸು ಭಾಳ ಆಗ್ತಾ ಇರೋದ್ರಿಂದ ನಾವು ಸ್ವಂತ ಉದ್ಯೋಗವನ್ನು ಕೈಗೊಳ್ಳೆ, ಸರ್ಕಾರಿ ಉದ್ಯೋಗಕ್ಕೆ ಹೋಗುವಂಥ ವಿದ್ಯೆಯನ್ನು ಪಡೀಲಿಕ್ಕೆ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ಲೆ ಅನ್ನೋಂತಕ್ಕದ್ದು ಇವತ್ತು ಹಲವಾರು ಕೋರ್ಸ್ಗಳಿದ್ದಾವೆ ಅಂತಕ್ಕಂಥದ್ದು. ಸೊ ಹೀಗಾಗಿ ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಕೋರ್ಸ್ ಇದೆಯಲ್ಲ, ಇನ್ನೊಬ್ಬರ ಬಲವಂತಕ್ಕೆ ಆಯ್ಕೆ ಮಾಡ್ಕೋಬಾರ್ದು. ಅವನ ಆಸಕ್ತಿ, ಅವನ ಅಭಿರುಚಿ, ಅವನ ಬುದ್ಧಿ ಸಾಮರ್ಥ್ಯವನ್ನು ನೀವೆಲ್ಲರೂ ಗಮನಿಸಿರ್ತೀರಾ. ಅದರ ಜೊತೆಗೆ ಅವರ ಗುರುಗಳು ಅವನ ಬ- ಬುದ್ಧಿಶಕ್ತಿಯನ್ನು ಗಮನಿಸಿರ್ತಾರೆ. ಹಾಗಾಗಿ ಪೋಷಕರು, ವಿದ್ಯಾರ್ಥಿ ಮತ್ತು ಗುರುಗಳೊಂದಿಗೆ ಚರ್ಚಿಸಿ ಅವನಿಗೆ ಒಳ್ಳೆಯ ಕೋರ್ಸನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಅಂತಕ್ಕಂಥದ್ದು.
ಸಮಾಜದ ಬಗ್ಗೆ ಕಳಕಳಿ, ಎಲ್ಲ ವರ್ಗದ ಕಳಕಳಿ, ಈ ತಾಲೂಕಿಗೆ ನಾನೇನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡ್ತಕ್ಕಂಥ ಚಿಂತನಶೀಲರು ಆದರೆ ಸನ್ಮಾನ್ಯ ಗೋವಿಂದಪ್ಪನವರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಈ ಪ್ರತಿಭಾ ಪುರಸ್ಕಾರ ಬಹಳ ಚೆನ್ನಾಗಿ ಆಯೋಜನೆ ಹಿಂದಿನಿಂದಲೂ ಮಾಡ್ಕೊಂಬಂದಾರೆ. ಅದಕ್ಕೆ ಕಾರಣೀಭೂತರು ಸಮಾಜದ ಬಂಧುಗಳು, ನಮ್ಮ ಶಾಸಕರು, ನಮ್ಮ ಹೆಮ್ಮೆ. ಇದರಿಂದ ನಾವೆಲ್ಲರೂ ಕೂಡ ಒಳ್ಳೆಯ ಉತ್ತಮವಾದ ಕೆಲಸವನ್ನ ಮಾಡ್ಕೊಂಡು ಹೋಗೋಣ. ಆಮೇಲೆ ನಮ್ಮ ಮಾಂತೇಶ್ವರವರು ಸ್ಥಿರ ನಿಧಿ ದೇಣಿಗೆಯನ್ನ ಮಾಡ್ತಾ ಇದ್ದಾರೆ. ಪ್ರ ಪ್ರತಿ ವರ್ಷ ನಾವು ದೇಣಿಗೆಯನ್ನ ಕೇಳೋದು ಅಷ್ಟು ಚೆನ್ನಾಗಿರಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಪ್ರತಿಭಾ ಪುರಸ್ಕಾರಕ್ಕೆ ಒಂದು ಸ್ಥಿರವಾದ ದೇಣಿಗೆಯನ್ನ ಮಾಡಬೇಕು ಅಂತಂದು ಈಗ ಸ್ಥಿರ ದೇಣಿಗೆ ಆದವ್ರಿಗೆಲ್ಲರಿಗೂ ಕೂಡ ಗೌರವ ಸಮರ್ಪಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿಭಾ ಮಕ್ಕಳಿಗೆ ಬೆನ್ತಟ್ಟತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಸಮಾಜದಿಂದ ಮಾಡ್ತಾ ಇದ್ದಾರೆ.
ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ನಿಮ್ಮ ಓದಿಗೆ ನಮ್ಮ ಹಿರಿಯರು ಒಂದು ಮಾತು ಹೇಳಿದಾರಲ್ಲ, ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಅಂಕಗಳನ್ನು ಕೊಟ್ಟಿದ್ದಾರೆ. ನೀವು ನೂರು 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 ತೆಗಿಬೋದು, ಆದರೆ ಒಂದು ಗಾದೆ ಮಾತು, ನಿಮ್ಮ ಓದಿಗೆ ಇಪ್ಪತ್ತೈದು ಪರ್ಸೆಂಟು. ನೀವು ಸಂಸ್ಕಾರವನ್ನು ಕಲ್ತಾಗ ಮಾತ್ರ ಅದು ಹಂಡ್ರೆಡ್ ಪರ್ಸೆಂಟ್, ನೂರು ಪ್ರತಿಶತ ನೂರು ಅಂಕ ಆಗುತ್ತೆ. ಅದನ್ನು ನೀವೆಲ್ಲರೂ ಕೂಡ ನಿಮ್ಮ ತಂದೆ ತಾಯಿಗಳಿಗೆ, ನಿಮಗೆ ಓದು ಬರಹ ಕಲಿಸಿದಂಥ ಗುರುಗಳಿಗೆ ಒಂದು ನಮನವನ್ನು ಸಲ್ಲಿಸಿ ಅವರನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಸಂಸ್ಕಾರವನ್ನು ಕಲಿತು ಅವರಿಗೆ ಒಂದು ಸೇವೆಯನ್ನು ಮಾಡುವಂಥ ಬುದ್ಧಿಯನ್ನು ದೇವರು ನಿಮಗೆ ಕೊಡಲಿ.
ಕನಕ ನೌಕರರ ಸಂಘ ಪ್ರತಿಗ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇರೋ ಉದ್ದೇಶ ಏನಂದರೆ, ನೀವೆಲ್ಲರೂ ಸಹ ನಿಮ್ಮ ಪ್ರತಿಭೆಯನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಳಗಿಸ್ಬೇಕಾಗತ್ತೆ. ನೀವು ಪ್ರತಿಭೆ ಪಡ್ಕೊಂಡ್ಮೇಲೆ ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಬೀಳ್ತದೆ. ನಿಮ್ಮ ಹೆಗಲ ಮೇಲೆ ಪ್ರತಿಭಾ ಪುರಸ್ಕಾರ ತಕೊಂಡು ಹೋಗೋದಂಥದ್ದಲ್ಲ, ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನು HOSADURGA ತಾಲ್ಲೂಕು ಕನಕ ನೌಕರರ ಸಂಘ ಫಿಕ್ಸ್ ಮಾಡಿಕೊಡುತ್ತೆ. ಅಂದ್ರೆ ಅದರ ಇದರ ಅರ್ಥ ನೀವು ಪ್ರತಿಭೆಯನ್ನು ಪಡೆದಿದ್ದನ್ನು ನೀವು ಉನ್ನತ ಮಟ್ಟಕ್ಕೆ ಒಯ್ಯುವಂತಹ ಜವಾಬ್ದಾರಿಯನ್ನು ನಮ್ಮ ಕರ್ನಾಟಕ ನಮ್ಮ ಕನಕ ನೌಕರರ ಸಂಘ ಕೊಡ್ತಾ ಕೊಟ್ಟಿದೆ ಇವತ್ತು.
ಮಕ್ಕಳನ್ನ ಚೆನ್ನಾಗಿ ಹಳ್ಳಿ ಕಡೆ ಚೆನ್ನಾಗಿ ಓದ್ಸೋಕೆ ಅವಕಾಶ ಇಲ್ಲ ಅನ್ನೋ ಒಂದು ಲೆಕ್ಕದಲ್ಲಿ ಇವರು ಸಂಘದಿಂದ ಒಂದು ಅವ್ರಿಗೆ ಪುರಸ್ಕಾರ ಕೊಟ್ಟು ಹುಮ್ಮಸ್ ಮಾಡಿ ಮಕ್ಕಳಿಗೆ ಓದಿಸ್ಬೇಕು ಅಂತ ಇವೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಅವ್ರು ಕೊಡೋದನ್ನು ನಾವು ವ್ಯವಸ್ಥಿತವಾಗಿ ಪ್ರೋತ್ಸಾಹ ಕೊಟ್ಟು ಮಕ್ಕಳಿಗೆ ಅವರಿಗೆಲ್ಲ ಚೆನ್ನಾಗಿ ಓದಿ ಮುಂದೆ ಒಳ್ಳೆ ಬುದ್ಧಿವಂತರಾಗಲಿ ಅನ್ನೋ ವಿಚಾರಕ್ಕೆ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ತಾವುಗಳೆಲ್ಲರೂ ಮನಸ್ಸಿಟ್ಟು ಮಕ್ಕಳನ್ನ ಮುಂದಿನ ವಿದ್ಯಾಭ್ಯಾಸ ಓದಿಸತಕ್ಕಂಥ ವಿಚಾರ ಈಗೆಲ್ಲ ಭಾರಿ ಫಾಸ್ಟ್ ವಿದ್ಯಾಭ್ಯಾಸಗಳು, ಅವಕ್ಕೆಲ್ಲ ಮುಂದಿನ ವ್ಯವಸ್ಥೆ ತಕ್ಕಂಗೆ ನೀವು ಅಣಿಯಾಗಬೇಕು.
ಇನ್ನು ಈ ಕಾರ್ಯಕ್ರಮದಲ್ಲಿ ಕನಕ ನೌಕರರ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷರಾದಂತಹ ಕೆಯು ಮಹಂತೇಶ್, ಕಾರ್ಯದರ್ಶಿ ಶಿವಮೂರ್ತಿ, ಸಾಂಸ್ಕೃತಿಕ ಕಾರ್ಯದರ್ಶಿ ಶ್ರೀನಿವಾಸ್, ಮಾರ್ಗದರ್ಶಕರಾದಂತಹ ಎಂಆರ್ಸಿ ಮೂರ್ತಿ, ಖಜಾಂಚಿ ಡಿ ಶಿವಕುಮಾರ್, ಹಿರಿಯ ಉಪಾಧ್ಯಕ್ಷ ಆರ್ ಗಂಗಾಧರ ಸ್ವಾಮಿ, ಉಪಾಧ್ಯಕ್ಷರಾದಂತಹ ಎಂಆರ್ ಉಮೇಶ್, ಸುನಂದಮ್ಮ, ಸಹ ಕಾರ್ಯದರ್ಶಿ ಟಿ ರವಿಕುಮಾರ್, ಸಂಘಟನಾ ಕಾರ್ಯದರ್ಶಿಗಳಾದಂತಹ P Ravi, M P Raghumurthy, K Mallikarjun, N T Lokesh, ಕ್ರೀಡಾ ಕಾರ್ಯದರ್ಶಿ ಸಿ ರಾನೀಶ್ ಹಾಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳು, ವೈದ್ಯರುಗಳಾದಂತಹ doctor N Ravi, doctor Parameshwar, doctor Vijayalakshmi, doctor Raghavendra Prasad, ಜಿಲ್ಲಾ ನೋಂದಣಾಧಿಕಾರಿಗಳಾದಂತಹ ಜೆಒ ಯಶೋಧರ್, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಎಚ್ ಮಂಜುನಾಥ್, ಸೌಹಾರ್ದ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಅಗ್ರು ಶಿವಣ್ಣ, ಟಿಎಪಿಸಿಎಂಎಸ್ ಅಧ್ಯಕ್ಷ ಕಾರೇಹಳ್ಳಿ ಬಸವರಾಜ್, ಕನಕಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಎಚ್ ಟಿ ಜಯಣ್ಣ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿರ್ದೇಶಕ ಎಂಎಚ್ ಕೃಷ್ಣಮೂರ್ತಿ ಸಹ.